ಅಯ್ಯೋ ಏನೋ ಗಾಯ ಮಾಡ್ಕೊಂಬಿಟ್ಟೈತಲ್ಲ ಗುರು ಎಲಿಫೆಂಟ್ ಇದು. ನಮ್ಮ ಹತ್ರ ಇದ್ದಿದ್ದು ಆಲ್ಟೋ.
Palya Mallesh Palya.
I copped that crib and bought two chains and then I hid the rest.
Gulab Bohra. ಸ್ನೇಹಿತರೆ, welcome to Udaipur. ಯಾವ ಲೇಕ್ ಗುರು ಇದು? ಫತೇ ಸಾಗರ್ ಲೇಕ್. ನೋಡಿ ಹೆಂಗಿದೆ. ಉದಯ್ಪುರ್ ರೀಚ್ ಆಗಿಬಿಟ್ಟಿದ್ದೀವಿ. ರಾಜಸ್ಥಾನ್ ಕ್ಯಾಮಲ್ ಕ್ರಾಸಿಂಗ್. ಎಲ್ಲಿ ಕರ್ಕೊಂಡು ಹೋಗ್ತಾನೆ ಗುರು? ನೀರು ಕುಡ್ಸೋಕೆ ಕರ್ಕೊಂಡು ಹೋಗ್ತಾವನ ಕ್ಯಾಮಲ್ನ? ಸಖತ್ ದೊಡ್ಡ ಲೇಕು, ಚೆನ್ನಾಗಿದೆ ಒಂಥರ ಬ್ಲೂ ಶೈನ್ ಹೊಡಿತೈತೆ ಮಗನ್. ಸೊ ನಮ್ಮ ಮೋಹನ್ ಅವರು ಮುಂಚೆನೇ ಬಂದಿದ್ದಾರೆ ಇಲ್ಲಿ ರಾಜಸ್ಥಾನ್ಗೆ, ಫ್ಯಾಮಿಲಿ ಜೊತೆ ಎಲ್ಲ ಟ್ರಿಪ್ಪೆಲ್ಲ ಬಂದಿದ್ದಾರೆ ಅವರು. ಬೈಕ್ ಸೈಡ್ ಆಫ್ ವ್ಯೂ ನೋಡೋಣ ಬೈಕಿಂದ ಅಂದ್ಬಿಟ್ಟು ತಿರ್ಗಾ ಬಂದವ್ರೆ. ಓ ವಿಘ್ನೇಶ್ವರ ಎಲಿಫೆಂಟ್ ನೋಡಿ ಸ್ನೇಹಿತರೆ. ಅಯ್ಯೋ ಏನೋ ಗಾಯ ಮಾಡ್ಕೊಂಬಿಟ್ಟೈತಲ್ಲ ಗುರು ಎಲಿಫೆಂಟ್ ಇದು, ಪಾಪ ಕಾಲಿಗೆ. ಕ್ಯಾಮಲ್ ನೋಡ್ತಾ ಇದ್ವಿ, ಇವಾಗ ನೋಡಿ ಎಲಿಫೆಂಟ್ ಎರಡು ಸೈಡು ಗಾಯ ಮಾಡ್ಕೊಂಡೈತೆ ಗುರು ಇದು. ಹೆಂಗೆ ಹೋಗ್ತೈತೆ ನೋಡು. ಸೌಂಡ್ ಗಿೌಂಡ್ಗೆ ಆಮೇಲೆ ಭಯ ಬಿದ್ಬಿಟ್ಟು ಕಾಲಲ್ಲಿ ಒದ್ಬಿಟ್ಟು ಅದು ಬಂದ್ರಪ್ಪ ಹೋಗೋಣ. ಓಹೋ, ಏಯ್ಟ್ ಹಂಡ್ರೆಡ್ ಎಲ್ಲ ಯೂಸ್ ಮಾಡ್ತಾವ್ರ ಗುರು ಇವರು. ನಮ್ಮ ಬೆಂಗಳೂರಲ್ಲೇ ಕಾಣಿಸಲ್ಲ ಇವು. ಯಾವುದು ಗುರು ಇದು? ಮಲ್ಲೇಶ್ ಪಾಳ್ಯ. ಅಯ್ಯೋ, ಇಲ್ಲೊಂದು ಲೇಕ್ ಬರ್ತಾ ಇದೆ, ಲೇಕ್ ಪಾಸಿಂಗ್. ಯಾವುದೋ ಇದು ಚಿಕ್ಕ ಲೇಕ್ ಮಾಮ್, ಇಷ್ಟೇ ಇಷ್ಟೈತೆ. ಅಯ್ಯೋಯ್ಯೋ, ಏನೋ ಈ ಸಿಟಿ ವೈಬ್ಸೇ ಬೇರೆ ಥರ ಇದೆಯಪ್ಪ ಇದು. ಕಾಸಲ್ ಕಾಸಲ್ ಗೇಟ್. ಅಯ್ಯೋಯ್ಯೋ ಏನೋ ಮಚ್ಚ, ಇಲ್ಲ ಇರೋದು ನಮ್ಮ ಸ್ಟೇ. ಹೋಗುರು ಇಲ್ಲೇ ಇರೋದು. ಏ ಇಲ್ಲೇ ಮಚ್ಚ, ಇದೇ ಏರಿಯಾನೇ. ಎಲ್ಲೋ ನಿಲ್ಸೋದು ಗಾಡಿಯಲ್ಲ ಹಂಗಾರೆ ನಾವು. ಲೆಫ್ಟ್ ಹೊಡೆದ್ರೆ ಇಲ್ಲೇ ಸ್ಟೇ ಗುರು. ನಿಂಗೆ ಇನ್ನೂ ಮುಂದೆ ತೋರಿಸ್ತಾ ಇದೆಯಾ? Blue Jay resort Udaipur reach ಆಗಿದೆ ಅಂತ ತೋರಿಸ್ತಾ ಇದೆ ಆಲ್ರೆಡಿ. ಇಲ್ಲ ಇದ್ದೀನಿ, ನಿನ್ನಿಂದನೇ ಇದ್ದೀನಿ, ನಿನ್ನಿಂದನೇ ಇದ್ದೀನಿ ಗುರು. ಹಾಂ ಇದೆ ಅಲ್ವಾ? ಹಾಂ ಓಕೆ, ಅದೇ ನಾನು ಹೇಳಿದ್ದು.
ಹೌದು, ಚೆನ್ನಾಗೈತೆ ಮಗನ್. ಯಾವುದೋ ಆ್ಯಂಟಿಕ್ ಪೀಸ್ ಆಲ್ಟೋ ಬೇರೆ ನಿಲ್ಲಿಸ್ಬಿಟ್ಟವ್ರೆ. ನಮ್ಮ ಹತ್ರ ಇದ್ದಿದ್ದು ಆಲ್ಟೋ, ಸ್ವಿಫ್ಟಿಗಿನ್ನ ಮುಂಚೆ ಆಲ್ಟೋ ಇದ್ದಿದ್ದು. ನಮ್ಮ ರಂಜನ್ ರೆಡ್ಡಿ ಬಂದಿಲ್ಲ ಇನ್ನು. ದಾರಿ ತಪ್ಪಿದ ಶಿಷ್ಯ ಆಗ್ಬಿಟ್ಟವನು ಅವನಂತೂ. ತಡ್ಕೊಳ್ಳೋ ಒಂದು ನಿಮಿಷ ಅಂದರೆ ಒಂದೇ ಬಿಲ್ಲಲ್ಲಿ ಓಡಿಸ್ತಾನೆ ಯಾವಾಗಲೂ. ಏನು ಸೀನ್ ಅಂತ ನೋಡೋಣ.
ನಮಸ್ತೆ ಸ್ನೇಹಿತರೆ, ಬನ್ನಿ ಉದಯ್ಪುರ್ ಸುತ್ತಾನ ಇವತ್ತು. ಸೊ ಸೀನ್ ಏನಂದರೆ, ನಮ್ಮ ಲಕ್ಷ್ಮೀಕಾಂತ್ ಅವ್ರ ಗಾಡಿಗೆ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಸೊ ಟೋಯಿಂಗಲ್ಲಿ ಹೋಗ್ಬಿಟ್ಟು ಅದು ವೀಲ್ ರಿಪೇರ್, ಅಲಾಯ್ ರಿಪೇರ್ಗೆ ಹೋಗುತ್ತೆ ಇವತ್ತು. ಅದೇನು ಸೀನ್ ಅಂತ ಆಮೇಲೆ ಹೇಳ್ತೀನಿ. ಸೊ ಆ ಗ್ಯಾಪಲ್ಲಿ ನಾನು ರಂಜನ್ನು ಒಂದು ಲೊಕೇಶನ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬಾಗ್ರು, ಓ ಬಾಕ್ಸ್ ಬೇರೆ ಇದೆಯಾ? ಹಂಗಪ್ಪ ಬಾಕ್ಸಲ್ಲಿ. ಸೊ ನಾವೇನು ಉಳ್ಕೊಂಡಿದ್ದೀವಿ ಇಷ್ಟೇ, ಹೆಸರು ಬ್ಲೂ ಜೇ ರೆಸಾರ್ಟ್ ಅಂತ. ಇಲ್ಲಿದೆ ನೋಡಿ ಮೇಲೆ, ಚೆನ್ನಾಗಿದೆ, ಡೀಸೆಂಟ್ ಸ್ಟೇ. ನಮಗೆ ಮೇಯ್ನ್ ಏನಂದರೆ ಪಾರ್ಕಿಂಗ್ ಬೇಕಾಗಿತ್ತು ನಮ್ಮ ಬೈಕ್ಸ್ಗೆ. ಸೊ ಒಳ್ಳೆ ಪಾರ್ಕಿಂಗ್ ಇದೆ. ಸೊ ಅದು ಎಂಟ್ರೆನ್ಸು, ಯಾರು ಬರಲ್ಲ, ಬೇರೆಯವ್ರು ಯಾರು ಬರಲ್ಲ ಇಲ್ಲಿ. ಫೋನ್ ಗುರು. Okay, tata, bye bye. Udaipur ನೋಡೋಣ. ಉದಯ್ಪುರ್ ಯಾವುದೋ ಒಳ್ಳೆ ನಮ್ಮ ಶಿವಾಜಿನಗರ ಇದ್ದಂಗೆ ಐತೆ ಇದು. ಶಿವಾಜಿನಗರ, ಕಾಟನ್ ಪೇಟೆ, ತಿಗಳ್ರಪಾಳ್ಯ, ಮಲ್ಲೇಶ್ ಪಾಳ್ಯ.
ಹಂಗೆ ರೋಡ್ಗಳಿದೆ.
ಹ್ಞೂ, ಕಾಟನ್ ಪೇಟೆ, ಚಿಕ್ಕಪೇಟೆ, ಅದೇ ಥರನೇ ಐತೆ ಇದು.
ಒಳ್ಳೆ ಯಾವ್ದಾದ್ರು ರೌಡಿಸಮ್ ಫಿಲಮ್ ಚೇಸ್ ಸೀಕ್ವೆನ್ಸ್ ಮಾಡ್ಬೋದು, ಹಂಗೈತೆ ಇದು.
ಸೊ ಉದಯ್ಪುರ್ನ the city of lakes ಅಂತ ಹೇಳ್ತಾರೆ. ಇಲ್ಲಿ ಮೇಯ್ನ್ ಹೈಲೈಟೇ ಲೇಕ್ಸು. ಎಲ್ಲ ಒಂದು ದೊಡ್ಡ ಎರಡು ಲೇಕ್ ಇದೆ ಅನ್ಕೊಂತೀನಿ, ಇಲ್ಲಿ ಕನೆಕ್ಟ್ ಆಗಿದೆ ಎರಡೂ. ಅದ್ರ ಸುತ್ತಾನೆ ಉದಯ್ಪುರ್ ಪ್ಯಾಲೇಸು, ಆ ಇದು ತಾಜ್ ಹೋಟೆಲ್ಲು ಅದೆಲ್ಲ ಇದೆ.
ಚಲೋ ಬಾಯ್. ಓಕೆ, ರೀಚ್ ಆದ್ವಿ. ಸೊ ನಾವು ಇವಾಗ ಬಂದಿರೋ ಪ್ಲೇಸ್ ಬಂದು ಸಜ್ಜನ್ಗಢ ಫೋರ್ಟ್ ಅಂತ, ಮಾನ್ಸೂನ್ ಪ್ಯಾಲೇಸ್ ಅಂತ ಕರೀತಾರೆ ಇದನ್ನ. ಸೊ ಇದು ಉದಯ್ಪುರ್ದು ರಾಜ ಏನಿದ್ರು ಇವರು ಒಂದು ಮೂರ್ನಾಲ್ಕು ಪ್ಯಾಲೇಸ್ ಏನೋ ಕಟ್ಸಿರ್ಬೇಕು ಮೋಸ್ಟ್ಲಿ. ಸೊ ಸೆಂಟ್ರ್ ಉದಯ್ಪುರ್ ಸಿಟಿಯಲ್ಲಿ ಇದೆಯಲ್ಲ, ಅದು ದೊಡ್ಡ ಪ್ಯಾಲೇಸು, ಉದಯ್ಪುರ್ ಪ್ಯಾಲೇಸು. ಅದ್ರ ಮುಂದೆನೇ ಲೇಕಲ್ಲಿ ಒಂದು ಪ್ಯಾಲೇಸ್ ಚಿಕ್ಕದಾಗಿ ಕಟ್ಸೋರೆ ಮಾರ್ಬಲ್ದು. ಅದು ಇವಾಗ ತಾಜ್ ಹೋಟೆಲ್ ಅವರು ಕಾಂಟ್ರಾಕ್ಟ್ ತೊಗೊಂಡು ತಾಜ್ ಹೋಟೆಲ್ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಇವ್ರು ರಾಜ ಏನು ಮಾಡೋರು, ಸಮ್ಮರ್ ಬಂದರೆ ಒಂದು ಕಡೆ ಇರೋರು, ಸಮ್ಮರ್ ಬಂದರೆ ಅದೇ ಲೇಕ್ ಸೆಂಟ್ರಲ್ಲಿ ಇದೆಯಲ್ಲ ಆ ಚಿಕ್ಕ ಪ್ಯಾಲೇಸಲ್ಲಿ ಇರೋರು, ಅದು ಫುಲ್ಲು ಮಾರ್ಬಲಲ್ಲಂತೆ ಕಟ್ಟಿರೋದು. ಸೊ ಅಲ್ಲಿರೋರು. ಮತ್ತು ಮಾನ್ಸೂನ್ ಪ್ಯಾಲೇಸ್ ಮೋಸ್ಟ್ಲಿ ಮಳೆಗಾಲ ಬಂದರೆ ಇಲ್ಲಿ ಬರೋರು ಅನ್ಸುತ್ತೆ, ಇದಕ್ಕೆ ಇದನ್ನ ಮಾನ್ಸೂನ್ ಪ್ಯಾಲೇಸ್ ಅಂತ ಕರೀತಾರೆ. ಅದು ಬಿಟ್ಟರೆ ಆ ದೊಡ್ಡ ಪ್ಯಾಲೇಸ್ ಒಂದು, ಇನ್ನೊಂದು ಪ್ಯಾಲೇಸ್ ಇದೆ ಆ್ಯಕ್ಚುಲಿ. ಸೊ ಅದು ವಿಂಟರ್ ಟೈಮಲ್ಲಿ ಅಲ್ಲಿರ್ತಾಯಿದ್ರು ಅನ್ಸುತ್ತೆ, ಯಾಕಂದರೆ ವಿಂಟರ್ ಟೈಮ್ ಸಿಕ್ಕಾಪಟ್ಟೆ ಚಳಿ ಇಲ್ಲಿ. ಸೊ ಇದು ಜಾನ್ವರಿ, ಸಿಕ್ಕಾಪಟ್ಟೆ ಚಳಿ ಇದೆ, ಏನೋ ಒಂದು ಟ್ವೆಂಟಿ ಡಿಗ್ರಿ ಮೇಲೆ ಇಲ್ಲವೇ ಇಲ್ಲ, ಏರೋದೇ ಇಲ್ಲ. ರಾತ್ರಿ ಬಂದು ಟ್ವೆಲ್ ಟೆನ್ ಡಿಗ್ರಿವರೆಗೂ ಇಳಿದು ಬಿಡುತ್ತೆ, ಭಯಂಕರ ಚಳಿ. ಎಷ್ಟೇ ಬಿಸಿಲು ಇದ್ರೂ ವಿಂಡು ಸಿಕ್ಕಾಪಟ್ಟೆ ಡ್ರೈ ಕೋಲ್ಡು.
ರಾಜನ್ಗೆ ಒಳ್ಳೆ ಟೇಸ್ಟ್ ಇದೆ.
ಹಾಂ
ರಾಜನ್ಗೆ ಒಳ್ಳೆ ಟೇಸ್ಟ್ ಐತೆ.
ಹ್ಞೂ
ಒಳ್ಳೆ ಲೊಕೇಶನಲ್ಲಿ ಕಟ್ಸೋನು.
जयसमंद अभयारण्य में सफारी संचालन से पर्यटन को बढ़ावा मिलेगा एवं स्थानीय लोगों के लिए रोजगार के नए अवसर सृजित होंगे।
Okay, done with Sajjangarh fort. Monsoon fort ನೋಡಿದ್ದಾಯ್ತು. Next location ಯಾವುದು ಅಂತ ನೋಡೋಣ ಬನ್ನಿ. ಸೊ ನಮ್ಮ ಲಕ್ಷ್ಮೀಕಾಂತ್ ಅವ್ರದ್ದು ಗಾಡಿ ರೆಡಿ ಆಗ್ತಾ ಇದೆ. ಒಬ್ರು ಯಾರೋ ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ ಇಲ್ಲಿ ಉದಯ್ಪುರಲ್ಲಿ. ಏನು ಗುರು ಅವ್ರ ಹೆಸರು? ಮೆವಾಕ್ ಸಿಂಗ, ಮ್ಯಾಕ್ ಸಿಂಗ್, ಮೆಹಕ್ ಸಿಂಗ್ ಅಂತೆ ಅವ್ರ ಹೆಸರು. ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿದ್ದಾರೆ ನೆನ್ನೆಯಿಂದನೂ. ನೀವು ತಲೆನೇ ಕೆಡಿಸ್ಕೊಂಬೇಡಿ, ನಾನು ಕಳಿಸ್ಕೊಡ್ತೀನಿ ನಿಮ್ಮನ್ನ. ವೀಲ್ ರೆಡಿ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಂದು ಗಾಡಿ ಇದೆ ಎತ್ತಾಕ್ಕೊಡ್ತೀನಿ, ನೀವು ವಾಪಸ್ ಹೋದ್ಮೇಲೆ ಕೊರಿಯರ್ ಮಾಡಿರಿ ವಾಪಸ್ಸು ವೀಲ್ನ ಅಂತ ಎಲ್ಲ ಹೇಳ್ಬಿಟ್ಟು. ಆ್ಯಕ್ಚುಲಿ ಇವಾಗ ಗಾಡಿ ಬಿಟ್ಟು ಬಂದಿದ್ದಾರಲ್ಲ, ಲೇತಿಗೆ ಎತ್ಕೊಂಡು ಹೋಗಿದ್ದಾರೆ ವೀಲ್ನ. ವೀಲ್ ರೆಡಿ ಆಗುತ್ತಂತೆ, ಏನು ತೊಂದರೆ ಇಲ್ಲ. ಹಂಗೂ ಇನ್ನೊಂದು ಗಾಡಿ A D V three ninety ತರಿಸ್ಕೊಂಡವ್ರೆ. ಅದ್ರದ್ದೇನೋ set ಆಗಿಲ್ಲ ಅಂದರೆ ಇದಕ್ಕೆ ಹಾಕ್ಕೊಡ್ತಾರೆ, ಇದ್ರ ವೀಲ್ನ ಅದಕ್ಕೆ ಹಾಕ್ಕೊಡ್ತಾರೆ. ಸೊ ಗಾಡಿ ಎಲ್ಲ ಸಾರ್ಟೆಡ್.
ಟಾಕಿಂಗ್
ಏನೋ ನೋಡ್ತಾ ಇದ್ದೀರಾ? ಅವಳಿಗೇನೋ ಇದೆ.
ಅವಾಗೆ ಕಚ್ಚಕ್ ಬರ್ತಾ ಇತ್ತದು. ಅಲ್ಲಿ ನೋಡ್ ಮಚ್ಚ, ಅಲ್ಲಿ ಏನ್ ಸಖತ್ತಾಗಿದೆ ಅದು.
ನೋಡಿ ಒಳಗಡೆ ಹೆಂಗಿದೆ ಅದು.
ಹೂ ಹೂ ಎಷ್ಟು ದೊಡ್ಡದು ಏನೋ ಅಂತಾರಲ್ಲ ಗುರು, ಇದು ಮಕಾವ?
ಹಾ, ಏನೋ ಮಕಾವ ಏನೋ ಅಂತಾರೆ, ಮಕಾಕ್ ಮಂಕಿ.
ಮಕಾಕ್ ಬಂದು ಮಂಕಿ. ಮಕಾವ್ ಮಕಾವ್ ನೋಡಿ, ಮಕಾವ್
ಗೌರ್ಮೆಂಟ್ ಗೌರ್ಮೆಂಟ್ ಎಕ್ಸಾಮ್ ಅಂತ ಈಗ ಈ ಜಸ್ಟ್ ಮೊಬೈಲ್ ಅಂತ ಟೂ ಓ ಕ್ಲಾಕ್ ಗಂಟ ಅವನು ಹೋಗೋಕ್ ಜಾಗ ಸಿಗ್ತಾ ಅಂದ್ರೆ ಜಾಗ ಸಿಗ್ತಲ್ಲ ಅದು.
ಏನೋ ಸಾಕವ್ರು ಒಟ್ಟಿನಲ್ಲಿ. ನೋಡಿ ಫ್ಯಾನು, ಕೋಳಿ ನಾಯಿ ಏನೇನೋ ಸಾಕವ್ರು ಇಲ್ಲಿ ಬ್ಲೂ ಚೇರ್ ರೆಸಾರ್ಟ್ ಅವರು.
ಡಾಗ್ಸ್ ಹತ್ರ ಡಾಗ್ಸ್ ಹತ್ರ ಆಟ ಆಡ್ತಾವನು.
अभी इतना छोटे छोटे सा था बिल्कुल ही। डेनवर, ए Tokyo.
It ain't no thing to do my thing, it's what I did the best. I copped that crib and bought two chains and then I hid the rest. And it's okay to do your thing, but just don't do the most. I put my friends in that old Benz and took that to the coast. It ain't no thing to do my thing, it's what I do the best. I fill my mattress, pay my taxes, then I blew the rest. And it's okay to do your thing, but just don't do the least.
ಅಯ್ಯಪ್ಪ, ಅದೇನು ಆಟೋನ ರೋಲರ್ ಕೋಸ್ಟ್ರ ಗೊತ್ತೇ ಆಗಿಲ್ಲ ಗುರು. ಏನು ಹಂಗೆ ಓಡಿಸ್ಕೊಂಬಂದ ಇವನು? ಇರೋ ಬರೋರ್ಗೆಲ್ಲ ಇಟ್ಕೊಂಬತ್ತವನೆ ಅಂತ ಅನ್ಕೊಬೇಕು, ಬಟ್ ಒಬ್ರಿಗೂ ಟಚ್ ಮಾಡಿಲ್ಲ. ಹಂಗೆ ಓಡಿಸ್ತಾನೆ, ಸೆಂಟಿಮೀಟ್ರಲ್ಲಿ ಹೊಡಿತಾನೆ,
ಜಸ್ಟ್ ಸೆಂಟಿಮೀಟರ್ ಮಿಸ್ ಜನಕ್ಕೆ. ಹಿಂಗೆ ಹಿಂಗೆ ಏನು ಪಾ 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 ಪಾ.
ಸೆಂಟಿಮೀಟರ್ ಶಿವರಾಜ್ ಕುಮಾರ್.
ಯಾವ್ದೋ ಒಳ್ಳೆ
ನಂಬರ್ ಬೇರೆ ಕೊಟ್ಟವನೆ, ವಾಪಸ್ ಬರೋಕೆ ನನಗೆ ಹೇಳ್ರಿ, ನಕ್ಕಲ್ ನಾನೇ ಬರ್ತೀನಿ ಅಂತ ಹೇಳೋನೆ.
ಎರಡು ನಿಮಿಷ ಕರ್ಕೊಂಡು ಹೋಗ್ಬಿಟ್ಬಿಡ್ತಾನೆ ಪಕ್ಕ ಇವನು.
ಎಲ್ಲೇ ಆದ್ರೂ ಪರವಾಗಿಲ್ಲ, ಬೆಂಗಳೂರಿಗೆ ಬಿಡೋ ಅಂದ್ರೆ ಅಷ್ಟೇ, ಫ್ಲೈಟೇ ಬೇಕಾಗಿಲ್ಲ ಗುರು.
ಓವರ್ ನೈಟ್ ಓವರ್ ನೈಟೇ ಹೊಡೆದ್ಬಿಡ್ತಾನೆ.
Thank you sir,
ಮಸ್ತ್
Thank you, bye. ದಿಲ್ಲಸಿ ದಿಲ್ಲಸಿ ಅನ್ಕೊಂಡು ಹಾಡು ಹಾಕಕ್ ಆಗುತ್ತೋ ಇಲ್ವೋ, ಏನೇ ಕಾಪಿ ರೈಟ್ ಬರ್ಬೋದು. ಮನೆಗ ಉದಯ್ಪುರ್ ಸಿಟಿ ಪ್ಯಾಲೇಸ್ ನೋಡೋಣ.
ಟಿಕೆಟ್ ತಗೋಬೇಕನ್ಸುತ್ತೆ ಮೋಸ್ಟ್ಲಿ.